ಸೇರಿ ಬೆಳಕನ್ನು ನೀಡುತ್ತಿವೆ. ಅಂದ್ರೆ ಮಗುವಿನ ಭವಿಷ್ಯವನ್ನ ಪ್ರಜ್ವಲಿಸುವಂತೆ ಮಾಡುತ್ತಿದೆ. ಹಾಗಾಗಿ ದಾರಿಯಲ್ಲಿ ರೋಡ್ನ
ಒಂದು ವಿದ್ಯಾಗಿರಿ ಸುರಸದ್ಮಗಿರಿ ಪಕ್ಕದಲ್ಲಿರೋದ್ರಿಂದ ಒಳ್ಳೆ ವಾತಾವರಣ, ಮಕ್ಕಳು ಕಲಿಯಕ್ಕೆ ಒಳ್ಳೆ ವಾತಾವರಣ ಇರೋದ್ರಿಂದ ಈ ಶಾಲೆ ಮುಂದಿನ ದಿನಗಳಲ್ಲಿ ಉಜ್ವಲವಾಗಿರುತ್ತೆ ಈ ಶಾಲೆ ಪ್ರಗತಿ ಅಂತ ನಾನಂತೂ ಭಾವಿಸಿದ್ದೀನಿ. ಖಂಡಿತವಾಗ್ಲೂ ಅವರು ಪಾಪ ಬಹಳ, ರಾಜಶೇಖರ್ ಮೊದಲಿಂದ ನೋಡಿದ್ದೀನಿ, ಬಹಳ ಕಷ್ಟಪಟ್ಟು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಆದಂತ ಒಂದು ಯೋಚನೆ ಇದೆ. ಏನಂದ್ರೆ ಈ ಶಾಲೆಯನ್ನು ಈ ನಮ್ಮ ಭಾಗದಲ್ಲಿ ನಮ್ಮ ಒಂದು ಶಾಲೆಗೆ ಒಳ್ಳೆ ಪ್ರಾಮುಖ್ಯತೆ ಸಿಗ್ಬೇಕು, ಒಳ್ಳೆ ವಿದ್ಯೆ ಏನು ಆರಿಸಿ ಬರ್ತಾರೆ ಅವ್ರಿಗೆ ಒಳ್ಳೆ ವಿದ್ಯೆ ಕೊಡಬೇಕು, ಗುಣಮಟ್ಟದ ವಿದ್ಯೆ ಕೊಡಬೇಕು ಅಂತ ಅವ್ರ ಆಸೆ ಇದೆ. ಖಂಡಿತವಾಗ್ಲೂ ಆ ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ. ತಮಗೂ ಅಷ್ಟೇ, ಇಲ್ಲಿ ಬಂದಿರೋ ನಮ್ಮ ಸಾರ್ವಜನಿಕರಿಗೆ, ಹಿರಿಯರಿಗೆ ನನ್ನೊಂದು ಮಾತು, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆ ಗುಣಮಟ್ಟ ಶಿಕ್ಷಣವನ್ನು ಕೊಡಿಸಿ. ಬಿಜಿನೇ ದಿನ ನಮಗೆ ಆದ ಕಷ್ಟಗಳಿದೆ, ಇಲ್ಲ ಅಂತ ಯಾರು ಕಷ್ಟ ಇಲ್ದಿರೋ ಮನುಷ್ಯನೇ ಇಲ್ಲ. ಆದರೂ ನಮ್ಮ ಮಕ್ಕಳಿಗೆ ಒಳ್ಳೆ ಗುಣಮಟ್ಟ ಶಿಕ್ಷಣ ಕೊಟ್ಟಾಗ ನಾವೊಬ್ಬ ತಾಯಿ ತಂದೆ ಆಗಕ್ಕೆ ಯೋಗ್ಯರು ಅಂತ ನಾನಂತೂ ಭಾವಿಸಿದ್ದೀನಿ. ಒಬ್ಬೊಬ್ಬರಲ್ಲಿ ಒಂದು ಆಸೆ ಇರುತ್ತೆ, ಅದನ್ನ ನಾವು ಆ ಮಕ್ಕಳ ಮೂಲಕ ನಾವು ಆ ಮಕ್ಕಳಿಗೆ ನಾವು ಅದೊಂದು ಆ ಪ್ರತಿಭೆ ಅವ್ರು ಪ್ರದರ್ಶನ ಮಾಡಕ್ಕೆ ನಾವು ಅವಕಾಶ ಮಾಡಿಕೊಡ್ಬೇಕಾಗುತ್ತದೆ. ದಯವಿಟ್ಟು ತಾವೆಲ್ಲರೂ ನಿಮ್ಮ ಮಕ್ಕಳಿಗೆ ಒಳ್ಳೆ ಗುಣಮಟ್ಟ ಶಿಕ್ಷಣವನ್ನು ಕೊಡಿಸಿ. ಈ ಶಾಲೆ ಯಾವುದೇ ಒಂದು ವಿಚಾರದಲ್ಲಿ ನಾನು ಈ ಶಾಲೆ ಜೊತೆ ಇದ್ದು ನಿಮ್ಮ ಮಕ್ಕಳ ಜೊತೆ ಇರ್ತೀನಿ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ.